ಅಲ್ಲ, ಖಂಡಿತ. ಆ, ನಾವೀಗ ಮೊದಲು ಹೋದ ವರ್ಷ ಜಿಯೋ ಕೇಬಲ್ ಅವರಿಗೆ ನಾವು ಪರ್ಮಿಷನ್ ಕಾರ್ಪೊರೇಷನಿಂದ ಕೊಟ್ಟಿದ್ವಿ. ಅವರು ಕೋವಿಡ್ ಟೈಮ್ ತನಕ ಮಾಡಿ, ಅಲ್ಲಿ ತನಕ ಆಗಿದ್ದು ರಿಸ್ಟೋರೇಷನ್ ಮಾಡಿ, ಈಗ ನೆಕ್ಸ್ಟ್ ಇನ್ನು ಸ್ಟಾರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಚೆಸ್ಕಾಮ್ ಅವರಿಗೆ ನಾವು ಟೂ ತೌಸಂಡ್ ಏಯ್ಟೀನಲ್ಲೇ ಕಾರ್ಪೊರೇಷನಿಂದ ಪರ್ಮಿಷನ್ ಕೊಟ್ಟಿದ್ವಿ. ಅವ್ರು ಸ್ವಲ್ಪ ಪ್ರಾಜೆಕ್ಟ್ ಡಿಲೇ ಆಗಿ ಈಗ ಕೋರ್ ಏರಿಯಾ ಮೇಜರ್ ಇದರಲ್ಲಿ ಈಗ ಅವರು ಕಾಮಗಾರಿ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಮಲ್ಟಿಪಲ್ ಟೈಮ್ಸು ಅವರಿಗೆ ಈಗ ಆಲ್ರೆಡಿ ಬರೆದಿದ್ದೀವಿ, ಅವ್ರ ಜೊತೆ ಮೀಟಿಂಗ್ಸು ಮಾಡಿದ್ದೀವಿ. ಈ ಥರ ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ, ಜನರಿಗೂ ಕಷ್ಟ ಆಗ್ತಾ ಇದೆ, ರಿಸ್ಟೋರೇಷನ್ ಫಾಸ್ಟಾಗಿ ಆಗ್ತಾ ಇಲ್ಲ, ಕೆಲಸ ಮಾಡಿ ಗೌರ್ಮೆಂಟ್ ಪ್ರಾಜೆಕ್ಟ್ ನಾವು ಇಲ್ಲ ಅಂತ ಹೇಳಲ್ಲ, ಬಟ್ ಏನಿದ್ರು ಭಾಳ ಕ್ವಿಕ್ ರೆಸ್ಪಾನ್ಸ್ ಬೇಕು, ಅದರಿಂದ ಯಾವುದೇ ರೀತಿ ಜನಕ್ಕೆ ಇನ್ಕನ್ವೀನಿಯನ್ಸ್ ಆಗಬಾರ್ದು ಅಂತ ಹೇಳಿದ್ದೀವಿ. ಅಷ್ಟಾದರೂ ಕೆಲವೊಂದು ಕಡೆ ನಮ್ಗೆ ಸುಮಾರು ಕಡೆ ನಮಗೆ ನಮಗೂ ಕೂಡ ಗಮನಕ್ಕೆ ಬಂದಿದೆ. ಅಂದರೆ ಪಬ್ಲಿಕ್ ಪ್ರಾಪರ್ಟಿ ಡ್ಯಾಮೇಜಸ್ ಆಯಿತು, ಅದರ ರಿಸ್ಟೋರೇಷನ್ ಸರಿ ಆಗದೇ ಇರೋದಾಯಿತು, ಅದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ. ಈ ಕಾರಣಕ್ಕೆ ನಾವು ಎಲ್ಲ ಕಡೆ ಒಂದು ಆ, ಆ, ಸ್- ಒಂದು ಸ್ಮಾಲ್ ಸರ್ವೆ ಥರ ಮಾಡಿ ಒಂದು ನೈನ್ಟೀನ್ ಲ್ಯಾಕ್ಸು ನಾವು ಲಾಸ್ಟು ಒಂದು ಟೂ ವೀಕ್ಸ್ ಬ್ಯಾಕ್ ಆಲ್ರೆಡಿ ದಂಡನ ಅವರಿಗೆ ಹಾಕಿದ್ದೀವಿ. ಅದೇ ರೀತಿ ನಮ್ಮ ಕೌನ್ಸಿಲ್ ಮೀಟಿಂಗಲ್ಲೂ ಸಹಿತ ಮೊನ್ನೆ ಈ ವಿಚಾರ ಆ, ಬ- ಮತ್ತೆ ಉಲ್ಲೇಖ ಮಾಡಿದ್ದಾರೆ. ನಾವು ಅವ್ರಿಗೆ ಈಗಲೂ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀವಿ, ನೀವು ಏನೇ ವರ್ಕ್ ತೊಗೊಂಡ್ರು ನಾವು ಯಾವುದೇ ರೀತಿ ನಮ್ಮ water supply U G D lines ಅದ್ರ ಮೇಲೆ ಮಾಡಬಾರ್ದು, ಅದರಿಂದ ದೂರ ಇಟ್ಕೋಬೇಕು. ಯಾಕಂದರೆ ನಾಳೆ ನಮ್ಗೊಂದು ಮೇಂಟೆನೆನ್ಸಿಗೆ ಕಷ್ಟ ಆಗುತ್ತೆ. ಅದೇ ರೀತಿ ರಿಸ್ಟೋರೇಷನ್ ಏನಿದೆ, ನಮ್ಮ ಕಾರ್ಪೊರೇಷನ್ ಇಂಜಿನಿಯರ್ಸು ಅವ್ರಿಗೂ ಅದ್ರ ಬಗ್ಗೆ ಮಾಹಿತಿ ನೀಡಿ ಅವರ ಸೂಪರ್ವಿಷನಲ್ಲಿ ಮಾಡಬೇಕು, ಅಂದರೆ ನಮ್ಮ ಸ್ಟ್ಯಾಂಡರ್ಡ್ಸಿಗೆ ಮೀಟ್ ಆಗುವಂಗೆ ಮಾಡಬೇಕಂತ ಆಲ್ರೆಡಿ ಅವರಿಗೆ ಕಮ್ಯುನಿಕೇಟ್ ಮಾಡಿದ್ದೀವಿ. ಇನ್ನೂ ಅವರು ಅದನ್ನು ನಿಲ್ಲಿಸದೆ ಅದೇ ರೀತಿ ಮಾಡ್ಕೊಂಡು ಹೋದರೆ ಮತ್ತು ನಾವು ಕೆಲಸನ ಅವ್ರು ನಿಲ್ಲಿಸಿ ನಾವು ಅವ್ರಿಗೆ ಕನ್ಸರ್ನ್ ಇಲಾಖೆಗೂ ನಾವು ಬರೀಬೇಕಾಗುತ್ತೆ.